ಇವತ್ತು ರಾಜ್ಯದಲ್ಲಿ ಅಥವಾ ಜಿಲ್ಲೆಯಲ್ಲಿ ಎಸ್ಸಿ, ಎಸ್ಟಿ ಹಾಗೂ ಒಬಿಸಿ ಸಮುದಾಯದವರು ತಲೆ ಎತ್ತಿ ಸ್ವಾಭಿಮಾನದಿಂದ ಬದುಕಲು ಕಾರಣ ಯಾರಪ್ಪ ಅಂತಂತಂದ್ರೆ ಜಾರಕಿಹೊಳಿ ಫ್ಯಾಮಿಲಿ. ಅದರಲ್ಲಿ ಎಸ್ಪೆಷಲಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರು.
ಜಾರಕಿಹೊಳಿ ಕುಟುಂಬದ ಬಗ್ಗೆ ಕೆಲವೊಂದು ವಿದ್ಯಾವಂತರು ಈ ಥರ ಮಾತಾಡಬೇಕು, ಇದು ನಾಚಿಕೆಗೇಡು ಅಂತ ವಿಷಯ ಅದ. ಯಾಕೆಂದರೆ ಈಗ ನಾವು ವಿಶೇಷ ಜಾರಕಿಹೊಳಿ ಕುಟುಂಬಕ್ಕಿಂತ ನಾ ವೈಯಕ್ತಿಕವಾಗಿ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ನಾ ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಸತೀಶ್ ಜಾರಕಿಹೊಳಿ ಅವರು ಸಾಮಾನ್ಯವಾಗಿ ಹಿಂದುಳಿದ ವರ್ಗದ ಜನರ ಅಭಿವೃದ್ಧಿಗಾಗಿ, ಕಲ್ಯಾಣಕ್ಕಾಗಿ ಅವರು ಸಾಕಷ್ಟು ಶ್ರಮವಹಿಸಿದ್ದಾರೆ. ಅವರಿಗೆ ಅನುಕೂಲಕ್ಕೆ, ಎಸ್ಸಿ, ಎಸ್ಟಿ ಜನರ ಅನುಕೂಲಕ್ಕಾಗಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೂ ಅವರು ವೈಯಕ್ತಿಕವಾಗಿ ಅವರು ಕೆಲವೊಂದು ಸಂದರ್ಭಗಳಲ್ಲಿ ಸಹಾಯವನ್ನು ಮಾಡ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಇನ್ನು ರಾಜಕೀಯ ವಿಷಯ ಬಂದಾಗ ಕೆಲವೊಂದು ರಾಜಕಾರಣಿಗಳು ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವ್ರ ಪರವ ವಿರೋಧವಾಗಿ ಅವ್ರು ಹಂಗ ಹಿಂಗ ಅನ್ನುವಂಥ ಮಾತು ಮಾತಾಡೋದು ಇದು ತಪ್ಪು ಕಲ್ಪನೆಯಿಂದ ಕೂಡಿದ್ದಾಗಿದೆ. ಈಗಾಗಲೇ ಒಂದು ರಿಸರ್ವೇಷನ್ ಮತಕ್ಷೇತ್ರದಲ್ಲಿ ಅವು ಒಬ್ಬರಿಗೇನೋ ಒಂದು ಅವಕಾಶ ಕೊಡಬೇಕಂತ ಒಂದು ಸಂದರ್ಭ ಬಂದಿರ್ತೈತೆ. ಅಂಥ ಸಂದರ್ಭದಲ್ಲಿ ಸಾಮಾಜಿಕವಾಗಿ ಹಾಗೂ ಸಾಮಾಜಿಕವಾಗಿ ಸೇವೆಯನ್ನು ಸಲ್ಲಿಸಿದಂಥವರಿಗೆ ಅವರು ಯಾವುದೋ ಒಂದು ಮೀಸಲಾತಿ ಕ್ಷೇತ್ರದಲ್ಲಿ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂಥ ಅವರ ಕರ್ತವ್ಯ ಐತೆ. ಮಾಡಿದ್ದು ಅದು ಒಳ್ಳೆಯ ವಿಚಾರ. ಆದರೆ ಕೆಲವೊಂದು ಇತ್ತಿತ್ತಲಾಗಿ ಕೆಲವೊಂದು ಹೊರಗಿನವರು ಬಂದು ನಮಗೆ ರಿಸರ್ವೇಷನ್ ಕೊಟ್ಟಿಲ್ಲ, ನಮಗೆ ರಾಜಕಾರಣದಲ್ಲಿ ಆಸಕ್ತಿ ಇದೆ, ರಾಜಕಾರಣದಲ್ಲಿ ಒಂದು ಅವಕಾಶವನ್ನು ಕೊಟ್ಟಿಲ್ಲ ಅಂತ ಹೇಳಿ ಸುಳ್ಳು ಸುದ್ದಿಯನ್ನು ಹೇಳಿ ಅವರ ಮೇಲೆ ಅಪಪ್ರಚಾರವನ್ನು ಮಾಡೋದು ಶುದ್ಧ ಸುಳ್ಳು ಅಂತ ಹೇಳಿ ನಾನು ಸತೀಶಣ್ಣ ಜಾರಕಿಹೊಳಿ ಅವರು ನಮಗೆ ಎಸ್ಸಿ, ಎಸ್ಟಿ ಜನರಿಗೆ ಒಂದು ರಕ್ಷಣೆ ಕೊಡ್ತಾ ಇದ್ದಾರೆ ಹಾಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನು ಯಲ್ಲಪ್ಪ ಹುದಲಿ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಬೆಳಗಾವಿ ಜಿಲ್ಲೆ.
ಯೂಟ್ಯೂಬ್ ಚಾನೆಲ್ನಲ್ಲಿ ಬಂದಿರುವಂಥ ಸುದ್ದಿ ಸತ್ಯಕ್ಕೆ ಬಹಳಷ್ಟು ದೂರ ಇರುವಂಥ ವಿಷಯ ಅದು. ಯಾಕಂತಂದ್ರೆ ಇವತ್ತು ದಲಿತರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ಆಗಿರ್ಬೋದು, ರಾಜ್ಯಾದ್ಯಂತ ಆಗಿರ್ಬೋದು, ತಲೆ ಎತ್ತಿ ನಡಿಬೇಕಾದ್ರೆ ಜಾರಕಿಹೊಳಿ ಕುಟುಂಬದ ಸಹಕಾರ ಮತ್ತು ಅವ್ರದ್ದು ಬಹಳಷ್ಟು ಇವು ಏನು ಸೌಕರ್ಯಗಳನ್ನ ಅವ್ರನ್ನ ಮುಟ್ಟಿಸಿ ನಾವು ಇವತ್ತು ತಲೆ ಎತ್ತಿ ನಿಲ್ಲುವಂಗೆ ಅವರೇ ಮಾಡಿದ್ದಾರೆ. ಮತ್ತು ಅಂಥ ಫ್ಯಾಮಿಲಿ ಬಗ್ಗೆ ಈ ಥರ ಕೀಳು ಮಟ್ಟದ ಅವರ ಹೆಸರು ಕೆಡಿಸ್ಬೇಕು ಅಥವಾ ಅವ್ರ ತೇಜೋವಧೆ ಮಾಡಬೇಕು ಅನ್ನುವಂಥ ಅದೇನು ಯೂಟ್ಯೂಬರ್ ಅದಾನ, ಅವ ನಿರಂತರವಾಗಿ ಸಾವ್ಕಾರ ಫ್ಯಾಮಿಲಿಗಳ ಮ್ಯಾಗ ಈ ಥರ ಒಂದಿಲ್ಲ ಒಂದು ಏನಾದರೂ ಎಪಿಸೋಡ್ ಮಾಡ್ತಾ ಇರ್ತಾನ. ಆದ್ರ ತಪ್ಪು ಮಾಹಿತಿ ಕೊಡತ್ತಾನಲ್ಲ, ಅದು ಬೇಜಾರು ನಮ್ಗೆ. ಯಾವ್ದಾದ್ರು ಒಂದು ತಪ್ಪು ಅವಂಗೂ ಮಾಹಿತಿ ತಪ್ಪು ಸಿಕ್ಕಿರ್ಬೋದು, ಅದನ್ನ ಕೊಟ್ಟಿರ್ಬೋದು, ಅದನ್ನ ನಾವು ಸಹಿಸ್ಕೋಬೋದಾಗಿತ್ತು. ಇವನು ನಿರಂತರವಾಗಿ ಒಂದೇ ಫ್ಯಾಮಿಲಿಗೆ, ಅದು ಎಸ್ಪೆಷಲಿ ಸತೀಶನ ಜಾರಕಿಹೊಳಿ ಅವ್ರ ಬಗ್ಗೆ ಅವನು ತೇಜೋವಧೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾನೆ. ರಾಜ್ಯದಲ್ಲಿ ರಾಜ್ಯ ನಾಯಕರಾಗುವಂತ ಎಲ್ಲ ಲಕ್ಷಣಗಳನ್ನು ಹೊಂದಿರುವಂತ ಆಲ್ರೆಡಿ ರಾಜ್ಯ ಒಪ್ಕೊಂಡ್ಬಿಟ್ಟೈತಿ. ದಲಿತ ಲೀಡರ್ ಅಂತ ಹೇಳಿ ಸಾವುಕಾರನ ಒಪ್ಕೊಂಡ್ಬಿಟ್ಟೈತಿ, ಜಾತ್ಯತೀತ ಲೀಡರ್ ಅಂತ ಹೇಳಿ ಒಪ್ಕೊಂಡೈತಿ. ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗುವಂತ ನಮ್ಮ ಸತೀಶನ ಜಾರಕಿಹೊಳಿ ಅವ್ರ ಬಗ್ಗೆ ಬೇಕು ಅಂತಲೇ ಪೇಮೆಂಟ್ ಗಿರಾಕಿಗಳು, ಅವ ಯಾವುದೂ ನ್ಯೂಸ್ ಚಾನೆಲ್ಲೂ ಅಲ್ಲದು, ಯೂಟ್ಯೂಬರ್ ಅವ ಒಬ್ಬ. ಒಬ್ಬ ಯೂಟ್ಯೂಬರ್ ಆಗಿ ಇಂಥ ದೊಡ್ಡ ವ್ಯಕ್ತಿಯ ತೇಜೋವಧೆ ಮಾಡೋದನ್ನ ನಾವಂತೂ ಸಹಿಸಂಗಿಲ್ಲ. ಇಂಥವ್ರು 30 ವರ್ಷದಿಂದ ಅವ ಫ್ಯಾಮಿಲಿ ಬಗ್ಗೆ ಏನೇನೋ ಮಾತಾಡ್ಬೇಕಂತ ಹೇಳಿ ಭಾಳಷ್ಟು ಬಂದು ಹೋಗ್ಯಾದರು. ಅದು ನಾವು ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಇವನು ನಿರಂತರವಾಗಿ ಹತ್ತಿದಾನ ಬೆನ್ನ, ಅದಕ್ಕೆ ಅವ್ನಿಗೆ ಉತ್ತರ ಕೊಡ್ಬೇಕಾಗೈತಿ. ಅವ್ನ ಕಾಯಕ ಸಾವ್ಕಾರ ಫ್ಯಾಮಿಲಿಗೆ ಸೈನಿಕರಾಗಿ ನಾವು ಬಹಳಷ್ಟು ಜನ ಅದೀವಿ. ಅವ್ನು ಒಬ್ಬ ಇರಬೇಕು, ನಾಲ್ಕು ಮಂದಿ ಇರ್ಬೇಕು, 10 ಮಂದಿ ಇರಬೇಕು, ಲಕ್ಷಾಂತರ ಜನ ಅದೀವಿ ರಾಜ್ಯಾದ್ಯಂತ. ನಮ್ಮದೇ ಆದಂಥ ಒಂದು ಪಡೆ ಐತಿ ಸಾವ್ಕಾರ್ಗೆ ಬೆಂಗಾಲ್. ನಾವೊಬ್ಬ ಅಭಿಮಾನಿಯಾಗಿ ಹೇಳ್ತೇನೆ, ಇಂಥ ದೊಡ್ಡ ವ್ಯಕ್ತಿಯ ತೇಜೋವಧೆ ಮಾಡಕ್ಕೆ ಯಾರು ಪ್ರಯತ್ನ ಮಾಡ್ತಾ ಇದಾರ, ಇವ್ರ ಹಿಂದೆ ಯಾರು ಅದಾರ, ಅದೆಲ್ಲ ಗೊತ್ತೈತೆ ನಮಗೆ. ಅದನ್ನೆಲ್ಲ ಹೇಳಿದ್ರೆ ಇದೆಲ್ಲ ರಾಜಕೀಯ ಆಗ್ತೈತಿ, ಅದೆಲ್ಲ ಬೇಡ. ನಾವೇನ್ ಹೇಳ್ತಾ ಇದ್ದೇವೆ ಅಂತಂದ್ರ, ಅವರು ಕೋವಿಡ್ ಟೈಮ್ನಾಗ ಏನ್ ಮಾಡಿದ್ರು, ತಮ್ಮದೇ ಆದಂಥ ಮನ್ಯಾಗ ಜನರನ್ನ ತಮ್ಮ ಮನ್ಯಾಗ ತಾವು ಯಾವಾಗ ಕರ್ಕೊ ಹಾಕಿಲ್ಲ, ಅವಾಗ ತಮ್ಮ ಅಲ್ದಾಳದ ಗೆಸ್ಟ್ ಹೌಸ್ ಬಿಟ್ಟು ಕೊಟ್ರು. ಅವಾಗ ಜಾತಿ ಧರ್ಮ ಯಾವುದೇ ರಿಲಿಜನ್ ನೋಡ್ಲಿಲ್ಲ ಅವರು, ಬಡವರು ಶ್ರೀಮಂತ ಅಂತ ಹೇಳಿ ನೋಡ್ಲಿಲ್ಲ. ಅವ್ರನ್ನ ಬಿಟ್ಟು ಕೊಟ್ಟು ಅಲ್ಲಿ ಅವ್ರಿಗೆ ಉಪಚಾರ ಮಾಡಿಸಿ ಅವರ ಆರೋಗ್ಯನ ಕಾಪಾಡಿದ್ರು. ಯಾರ ಮದುವೆ ಮುಂಜಿ ಅಥವಾ ಬಡವ್ರು ಹೋದ್ರ ಅವರಿಗೆ ಕೈಲಾದಷ್ಟು ಸಹಾಯ ಮಾಡ್ತಾರ. ಯಾವುದೋ ಒಂದು ಕ್ರೀಡಾಪಟು ಅವ್ರ ಮನೆಗೆ ಹೋದ್ರು ಕೂಡ ಆ ಕ್ರೀಡಾಪಟುಗ ಏನ್ ಬೇಕಾದ್ನೆಲ್ಲ ಸೌಕರ್ಯ ಕೊಟ್ಟು ಕಳಿಸ್ತಾರ. ಮತ್ತು ಈ ಪೊಲೀಸ್ ತರಬೇತಿ ಆಗ್ಬೋದು, KAS ತರಬೇತಿ ಆಗ್ಬೋದು, IAS ತರಬೇತಿ ಆಗ್ಬೋದು, ಯಾರಿಗೆ ಜನರಿಗೆ ಕೈಗೆಟಕದ ದರದಲ್ಲಿ ಇದು ಕೋರ್ಸ್ಗಳಿದ್ದು ಅದನ್ನ ಫ್ರೀಯಾಗಿ ಮಾಡಿದಾರೆ ಅವ್ರು. ಅಂಥವನ್ನೆಲ್ಲ ತೋರಿಸ್ರಿ ನೀವು. ಅದನ್ನ ಬಿಟ್ಟು ಇದನ್ನ ಯಾಕೆ ತೋರಿಸ್ತಾರೆ? ಕೋವಿಡ್ ಟೈಮ್ನಾಗ ಅವ್ರು ಏನು ಮಾಡಿದಾರ ಅನ್ನೋದು ತೋರಿಸ್ರಿ, ಅಥವಾ ಅವ್ರು ನಿರಂತರವಾಗಿ ಏನು ಕೆಲಸ ಮಾಡ್ತಾರ ಅನ್ನೋದು ತೋರಿಸ್ರಿ. ಬೇರೆದವ್ರು ಎಲ್ಲರೂ ರಾಜಕಾರಣಿಗಳು ಮಾಡ್ತಾರ, ಆ ಥರ ಮಾಡಂಗಿಲ್ಲ. ಎಲ್ಲರನ್ನು ಕರೆದು ಎಲ್ಲ ಜಯಂತಿಗೆ ರೊಕ್ಕ ಕೊಡ್ತಾರ ಅವ್ರು. ವಾಲ್ಮೀಕಿ ಜಯಂತಿ ಮಾಡಿಸ್ತಾರು, ಅಂಬೇಡ್ಕರ್ ಜಯಂತಿ ಮಾಡಿಸ್ತಾರು, ಮತ್ತು ಯಾವುದೇ ಒಂದು ಶಿವಾಜಿ ಜಯಂತಿ ಬಂದ್ರೆ ಮಾಡಿಸ್ತಾರು, ಈ ಥರ ಮಹಾತ್ಮ ಫುಲೆ ಅವ್ರದ್ದು ಜಯಂತಿ ಮಾಡಿಸ್ತಾರು. ಈ ಥರ ಇರುವಂಥ ವ್ಯಕ್ತಿ ಬಗ್ಗೆ ನೀವು ಇಷ್ಟು ಹಗುರವಾಗಿ ಜರ ನಡ್ಕೊಂಡ್ರೆ ಅಂತಂದ್ರೆ, ಅಂತ ಯೂಟ್ಯೂಬರು ಕರೆಂಟ್ ಅಫೇರ್ಸ್ ಬಗ್ಗೆ ಆತು, ಅಥವಾ ಈ ಕ್ರೀಡಾ ಬಗ್ಗೆ ಆತು, ದಿನನಿತ್ಯದ ರಾಜಕೀಯ ಚಲನವಲನಗಳ ಬಗ್ಗೆ ಆತು, ಯಾವುದೇ ರೀತಿಯ ನ್ಯೂಸ್ ಇವು ಮಾಡಂಗಿಲ್ಲ. ಮಾಡಬೇಕಾಗಿರೋದು ಈಗ ನಿನ್ನೆಲ್ಲ ಮೊನ್ನೆ ಅಲ್ಲಿ ನೇಹಾ ಹಿರೇಮಠದವ್ರದ್ದು ಕೊಲೆ ಆಯ್ತು, ಅದ್ರ ಬಗ್ಗೆ ಏನಾದರೂ ಬರಿಬೇಕು. ಅಥವಾ ಈಗ ಸದ್ಯಕ್ಕೆ ವಿದ್ಯಮಾನಗಳು ಏನ್ ನಡೆದವ, ಚಿಕ್ಕೋಡಿಯಲ್ಲಿ ಏನು ಯಾರು ಪ್ರಚಾರ ಜೋರು ಮಾಡತ್ತಾರ, ಅಥವಾ ದಕ್ಷಿಣದಾಗ ಯಾರು ಮಾಡತ್ತಾರ, ಬೆಳಗಾವಿ ಉತ್ತರದಾಗ ಯಾರು ಮಾಡತ್ತಾರ, ಅದ್ರ ಬಗ್ಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ನೀವು ಏನು ಹಾಕಂಗಿಲ್ಲ. ಬರೀ ಇವು ಜಾರಕಿಹೊಳಿ ಫ್ಯಾಮಿಲಿ ಬೆನ್ ಹತ್ತಿ ಬಿಟ್ಟಿದ್ದಾನೆ.
ಮತ್ತು ಇವ್ನು ಬ್ಲ್ಯಾಕ್ ಮೇಲ್ ಗಿರಾಕಿ ಇವ. ಇವ್ ಎಲ್ಲ ಆಫೀಸರ್ಗಳ ಕಡೆ ಹೋಗೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಯಾರು ಅವಂಗ ಹೆದರ್ತಾರೋ ಅವ್ರನ್ನ ಹೆದರ್ಸೋದು, ಯಾರು ಇವಂಗ ಉಲ್ಟಾ ನಿಂದಿರ್ತಾರೋ ಅವ್ರ ಕಡೆಯಿಂದ ವಾಪಸ್ ಗಪ್ ಬಂದ್ಬಿಡೋದು. ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಅದನ್ನ ತೋರಿಸಲಿ, ಅದಕ್ಕೆ ನಮ್ಮ ಬಗ್ಗೆ ಅವ್ರ ಬಗ್ಗೆ ನಮ್ಗೆ ಹೊಟ್ಟೆ ಬೇಜಾರಿಲ್ಲ. ಆದ್ರೆ ನೀವು ಯಾವಾಗ ಒಂದೇ ಒಂದು ವಿಷಯನ್ನ ಏನೋ ತೇಜೋವಧೆ ಮಾಡ್ಲೇಬೇಕಂತ ಹೇಳಿ ವಿಷಯ ಮಾಡ್ಕೊಂಡು ನೀವು ತೋರಿಸ್ತಾ ಹೋದ್ರೆ ನಮಗೆ ಮನಸ್ಸಿಗೆ ಬೇಜಾರಾಗ್ತದೆ.
ಈಗ ಆಗಲೇ ಮಹಾವೀರ ಮೊಹಿತೆ ಅವರು ಎಸ್ಸಿ ಇದಾರೋ, ಅವ್ರಿಗೂ ಟಿಕೆಟ್ ಕೊಟ್ಟಿದ್ದಾರೆ ಈಗ ಅವ್ರ.
ಇಲ್ಲ, ಕೊಟ್ಟಿದ್ದಾರೆ. ಅವರು ಯಾವತ್ತೂ ಜಾತೀಯತೆ ಮಾಡಿಯೇ ಗೊತ್ತಿಲ್ಲ. ಅವರು SC ST ಮಂದಿಗೆ ಅಥವಾ ದಲಿತರನ್ನ ಮ್ಯಾಲೆ ಎತ್ತಿದ್ದನೇ ಸತೀಶಣ್ಣ ಜಾರಕಿಹೊಳಿ ಅವರು, ಜಾರಕಿಹೊಳಿ ಕುಟುಂಬ. ಅದನ್ನ ಬಿಟ್ರೆ ಇವರು ಅಸ್ಪೃಶ್ಯತೆಯಿಂದ ನಡ್ಕೋತಾರು ದಲಿತರನ್ನ, ಇದೆಲ್ಲ ಸತ್ಯಕ್ಕೆ ದೂರವಾದಂತ ಮಾತು. ಯಾವುದೇ ಜಾತಿಯವರಿಗೆ ಅವರು ಆ ಥರ ನಡ್ಕೊಳಂಗಿಲ್ಲ. ಎಸ್ಪೆಷಲಿ ಸತೀಶಣ್ಣ ಜಾರಕಿಹೊಳಿ ಅವರಿಂದಲೇ ಇವತ್ತು SC ST ಜನ ತಲೆ ಎತ್ತಿ ಅಡ್ಡಾಡುವಂಗ ರಾಜ್ಯದಾಗ ಮೆರಿತಾ ಇದೀವಿ ನಾವು. ಅದನ್ನ ಬಿಟ್ಟು ಕ್ಯಾರ ಅದನ್ನ ಉಲ್ಟಾ ತೋರಿಸ್ತಾ ಇದಾರಲ್ಲ ಅವರು ಆ ಯೂಟ್ಯೂಬರ, ಅದಕ್ಕೆ ನಮ್ಗೆ ಬೇಜಾರು. ಆ ಯೂಟ್ಯೂಬರ್ ಪೇಮೆಂಟ್ ಗಿರಾಕಿ ಅದಾನ ಅನ್ನೋದು ಗೊತ್ತೈತಿ, ಯಾರ ಕಡೆಯಿಂದ ದುಡ್ಡು ಬರ್ತೈತೆ ಅನ್ನೋದು ಗೊತ್ತೈತಿ ನಮಗೆ. ಅದನ್ನ ಮಾತಾಡಿ ನಾವು ಅವನಷ್ಟು ಸಣ್ಣವರು ಆಗೋದು ಬೇಡ. ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವ್ರ ಬಗ್ಗೆ ತೇಜೋವಧೆ ಮಾಡುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ. ಭಾಳಷ್ಟು ಸೈನಿಕರದೇವು ನಾವು, ಎಲ್ಲಾರು ನೋಡ್ತಿರ್ತೇವಿ, ನಿಂದೆಲ್ಲ ಅಪ್ಡೇಟ್ಸ್ ನೋಡ್ತಿರ್ತೇವಿ. ಆ ಪ್ರಕಾರ ನೀನು ನಡ್ಕೋಬೇಕಂತ ಹೇಳಿ ನಾವು ಒಂದು ವಾರ್ನಿಂಗ್. ಈ ಯೂಟ್ಯೂಬರ್ಸು ಸತೀಶ್ ಜಾರಕಿಹೊಳಿ ಕುಟುಂಬದ ಬಗ್ಗೆ ಮತ್ತು ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಕೆಟ್ಟದಾಗಿ ಬರೆದ್ರನ ಅವ್ರ ಮನೆ ಹೊಟ್ಟೆ ತುಂಬತೈತಿ. ಆ ಥರ ಅವ್ರು ಸತೀಶಣ್ಣ ಜಾರಕಿಹೊಳಿ ಅವ್ರ ಬಗ್ಗೆ ಕೆಟ್ಟದಾಗಿ ಬರದನ ಹೊಟ್ಟೆ ತುಂಬಿಸ್ಕೊಳ್ತಾರ.